ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆ ಮಗ DK Ramesh ಮಾತಾಡ್ತಾ ಇರೋದು. ಓಕೆ, ಇತ್ತೀಚಿನ ದಿನಗಳಲ್ಲಿ ಈ ಡಾಗ್ ಸತೀಶ್ ಅವರು ಅವ್ರಿಗೆ ಹುಚ್ಚುಚ್ಚಾಗಿ ಸ್ಟೇಟ್ಮೆಂಟನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆ ಈ ಪಬ್ಲಿಸಿಟಿ ಅನ್ನೋದು ತುಂಬ ಒಂದು ಕ್ರೇಜ್ ಆಗಿದೆ. ಅವ್ರಿಗೆ ಪಬ್ಲಿಸಿಟಿ ಆಗಬೇಕು, ಪ್ರತಿಯೊಬ್ಬರು ನನ್ನ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಓಕೆ, ಅನ್ಕೊಂಡಿರೋದಕ್ಕೋಸ್ಕರನೇ ಅವರು ಏನೇನ ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಬಹಳಷ್ಟು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಓಕೆ, ಗೆಲ್ಲೋರು ಗೆಲ್ಲಬಾರ್ದು ಅಂತ ಹೇಳ್ತಾರೆ. ಓಕೆನಾ, ಗೆಲ್ಲೋದು ಅವನೇ, ಓಕೆ, ಅದು ಗೆಲ್ಲಬಾರ್ದು ಅಂತ ಹೇಳ್ತಾರೆ. ಈ ಈ ಈ ಈ ಸ್ಟೇಟ್ಮೆಂಟ್ ಏನು ಪಾಸ್ ಆಗುತ್ತೆ ಅಂದರೆ, ಓಕೆ, ಅವ್ರಿಗೆ ಓಕೆ ಈ ಪ್ರತಿಯೊಬ್ಬರು ಸುತ್ತ ನಾನು ವಿಡಿಯೋ ನೋಡಬೇಕು, ಓಕೆ, ಎಲ್ಲರ ಬಾಯಲ್ಲೂ ನನ್ನ ಹೆಸರು ಬರಬೇಕು ಅನ್ನೋದು ಒಂದು ಸ್ಟೇಟ್ಮೆಂಟ್ ಆಗಿದೆ. ಜೊತೆಗೆ ಸ್ಲಮ್ಮಲ್ಲಿ ಅವನು ಸ್ಲಮ್ ಇರುವಂಥ ವ್ಯಕ್ತಿಗಳೆಲ್ಲ ಅವನಿಗೆ ಓಟ್ ಹಾಕೋದು ಅಂತ ಹೇಳ್ತಾರೆ. ಸೊ ಇದನ್ನು ನಾನು ಖಂಡಿಸ್ತೀನಿ. ಓಕೆ, ಯಾರಿಗೂ ಸ್ಲಮ್ಮು ಅಂತ ಪದನ ಬಳಸಬಾರ್ದು ಆ್ಯಕ್ಚುಲಿ. ಓಕೆ, ಸ್ಲಮ್ಮು ಗಿಮ್ಮು ಅಂತ ಏನಿಲ್ಲ. ಓಕೆ, ಇದು ಅವ್ನು ನಿಜವಾಗ್ಲೂ ದುರಾವರ್ತನೆ. ಓಕೆನಾ, ಪ್ರತಿಯೊಬ್ಬರು ಸುಧಾ ಖಂಡಿಸ್ಬೇಕು. ಜೊತೆಗೆ ಈ ಮಾಧ್ಯಮ ಮಿತ್ರರು ಹೋಗಿ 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 ಓಕೆ ಅವ್ರಿಗೆ ಮೈಕ್ ಹಿಡಿಯೋದ್ರಿಂದ ನಿಜವಾಗ್ಲೂ ಈ ನಮ್ಮ ಮಾಧ್ಯಮ ವ್ಯವಸ್ಥೆ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಯಾಕೆ ಅವ್ರಿಗೋಗಿ ಮೈಕ್ ಹಿಡಿಬೇಕು? ಏನು ಸಾಧನೆ ಮಾಡಿದ್ದಾರೆ ಅವ್ರಿಗೋಗಿ ಅವ್ರ ಬಗ್ಗೆ ಮಾತಾಡೋದಕ್ಕೆ, ಓಕೆ, ಅವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ, ಓಕೆನಾ, ಅವ್ರನ್ನ ಪ್ರಚಾರ ಮಾಡೋದಕ್ಕೆ ಏನು ಸಾಧನೆ ಮಾಡಿದ್ದಾರೆ? ಹೋಗಿ ಹೋಗಿ ಅವ್ರಿಗೆ ಮೈಕ್ ಹಿಡಿತೀರಲ್ವಾ? ನಿಜವಾಗ್ಲೂ ಮಾಧ್ಯಮ ಮಿತ್ರರು ಇದನ್ನ ಕಮ್ಮಿ ಮಾಡಿ. ಓಕೆನಾ, ಇದು ಹುಚ್ಚಾಟ. ಇದು ಜನಗಳಿಗೆ ಏನಾಗ್ತದೆ, ಈಗ ಅವನು ಏನೋ ನಾಯಿ ತೋರಿಸ್ತಾ ಅಂತ, ಓಕೆ, ಏನೋ ಸ್ಟೇಟ್ಮೆಂಟ್ ಕೊಟ್ಟ ಅಂತ ಇನ್ನೊಂದಷ್ಟು ಜನ ಹುಚ್ಚುರ್ಕೊಂಡು ಏನೇನೋ ಸ್ಟೇಟ್ಮೆಂಟನ್ನು ಕೊಡೋದಕ್ಕೆ ಓಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಜನಗಳಿಗೆ ನಿಜವಾಗ್ಲೂ ಏನು ಹೋಗ್ತಾ ಇದೆ, ಏನು ಸಂದೇಶ ಹೋಗ್ತಾ ಇದೆ, ಏನು ನಾವು ಏನನ್ನ ಮಾತಾಡ್ತಾ ಇದೀವಿ? ಓಕೆ, ಪ್ರಜ್ಞೆ ಇಲ್ಲದೆ ಮಾತಾಡುವಂಥದ್ದು ಮಾತುಗಳು. ಓಕೆ, ನಿಜವಾಗ್ಲೂ ಪ್ರಜ್ಞೆ ಇಲ್ಲದೆ ಬಹಳಷ್ಟು ಜನ TV ಮಿತ್ರರು ಏನನ್ನ ಕೇಳ್ತಾ ಇದ್ದೀರಾ, ಏನು ಸಂದೇಶ ಕೊಡ್ತಾ ಇದ್ದೀರಾ? ನಿಜವಾಗ್ಲೂ ಇದಕ್ಕೆ ನಿಮಗೆ ನೀವು ಒಂದು ಕನ್ನಡ ಇಟ್ಕೊಳ್ಳಿ, ನಾನು ಮಾಡ್ತಾರೆ ಸರಿನಾ ಅಂತ. ಓಕೆ, ಅವನೇ ದುಡ್ಡು ಕೊಟ್ಟು ನಿಮಗೆ ಕರ್ಸ್ಕೊಂಡಿರ್ಬೋದು. ಓಕೆ, ನಿಜವಾಗ್ಲೂ ಅದಕ್ಕೆ ಪತ್ರಿಕೆ ಅನ್ನೋದು ಅದಕ್ಕೊಂದು ಅರ್ಥ ಇರುತ್ತೆ, ಅದಕ್ಕೊಂದು ಗಾಂಭೀರ್ಯತೆ ಇರುತ್ತೆ. ನಿಜವಾಗ್ಲೂ ಅದಕ್ಕೆಲ್ಲ ನೀವು ಕಪ್ಪು ಚುಕ್ಕಿ ಹಾಕ್ತಾ ಇದ್ದೀರಾ. ಸಾಧಕರನ್ನ ತೋರಿಸಿ, ಅಚೀವ್ಮೆಂಟ್ ಮಾಡಿರೋನ್ನ ತೋರಿಸಿ, ಜನಗಳಿಗೆ ಜಾಗೃತಿಯನ್ನು ಮೂಡಿಸಿ. ಹೊಸ ವರ್ಷ ಬರ್ತಾ ಇದೆ, ಓಕೆ, ಅದ್ರ ಬಗ್ಗೆ ಮಾತಾಡಿ. ಮಾತಾಡೋದಕ್ಕೆ ತುಂಬ ವಿಷಯಗಳಿದೆ. ಅದರ್ವೈಸ್ ಬಿಟ್ಟು ನೀವು ಹೋಗ್ಬಿಟ್ಟು ಅವ್ನು ಹುಚ್ಚುಚ್ಚಾಗಿ ಸ್ಟೇಟ್ಮೆಂಟ್ ಕೊಡ್ತಾನೆ ಅಂತ ಅವರೇ ನೀವು ಇಂಟರ್ವ್ಯೂ ಮಾಡೋವಂಥದ್ದು ಇದು ಅತಿಶಯೋಕ್ತಿ ಅಲ್ಲ ಅಂತ ಅನ್ಕೊಳ್ತೀನಿ. ಹಾಗಾಗಿ ಸೊ ಬಹಳಷ್ಟು ನೀವು ವಿಚಾರ ಮಾಡ್ತೀನಿ ಅಂದರೆ ಇವತ್ತು ತುಂಬ ಸಮಸ್ಯೆಗಳಿದೆ ನಮ್ಮ ಬೆಂಗಳೂರಲ್ಲಿ. ಓಕೆ, ಎಷ್ಟೋ ಕಡೆಗೆ ನೀರಿಲ್ಲ, ಎಷ್ಟೋ ಕಡೆಗೆ ರೋಡ್ಗಳು ಸರಿ ಇಲ್ಲ, ಎಷ್ಟೋ ಜನಕ್ಕೆ ಮನೆಗಳಿಲ್ಲ. ನೋಡಿ, ಈಗ ಮನೆ ಮನೆ ಒಡೆದಾಕಿದ್ದಾರೆ. ಓಕೆ, ನಾವು ಒಂದು 300 ಜನಕ್ಕೆ. ಸೊ ಈ ಥರ ಸಮಸ್ಯೆಗಳ ಸಾಗರ ಇದೆ ಬೆಂಗಳೂರಲ್ಲಿ. ಓಕೆ, ಅದ್ರ ಬಗ್ಗೆ ಮಾತಾಡಿ. ಓಕೆ, ಇವನು ಹುಚ್ಚುಚ್ಚಾಗಿ ಸ್ಟೇಟ್ಮೆಂಟ್ ಕೊಡ್ತಾನೆ ಅಂತ ಹೇಳಿ ಜನಗಳಿಗೆ ಸೊ ತಪ್ಪು ದಾರಿನ ಹಿಡಿಯೋಕೆ ಹೋಗ್ಬೇಡಿ. ಅವ್ನು ಕೂಡ ಅವನು ಪ್ರಚಾರ ಆಗೋಕ್ಕೋಸ್ಕರ ಅವ್ನು ಆ ಥರ ಮಾಡ್ತಾ ಇದ್ದಾನೆ. ಆ ಥರ 10 ಜನ ನಾನು ಅದೇ ಥರ ಪ್ರಚಾರ ಆಗಬೇಕು ಅಂತ ಹೇಳಿ ಓಕೆ ಸ್ಟಾರ್ಟ್ ಮಾಡಿದ್ರೆ ಏನು ಮಾಡ್ತೀರಾ? ಓಕೆನಾ? ಸೊ ಇದು ಒಳ್ಳೆ ಸ್ಟೇಟ್ಮೆಂಟ್ ಅಲ್ಲ. ಓಕೆ, ಯಾರು ಪ್ರತಿಭೆ ಇದೆ ಅವ್ರು ಗೆಲ್ತಾರೆ. ಸೊ ಈ ಒಂದು ಮಾತನ್ನೇ ಹೇಳಿದ್ದಾರೆ, ಕೈಲಾಗ್ದನು ಲಾಸ್ಟಲ್ಲಿ ಅವನು ಓಕೆ ಅವನ ಕೈಲಾಗಲ್ಲ ಗೆಲ್ಲೋದಕ್ಕೆ. ಅವನು ಲಾಸ್ಟ್ ಪ್ರಯೋಗ ಏನು ಗೊತ್ತಾ? ಅಪಪ್ರಚಾರ. ಓಕೆ, ಈ ಅಪಪ್ರಚಾರದ ಹುಚ್ಚು ಅವ್ನಿಗೆ ಹಿಡ್ಕೊಂಡಿದೆ. ಓಕೆ, ಹಾಗಾಗಿ ಪ್ರತಿಯೊಂದಕ್ಕೂ ಸುಧಾ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದನ್ನು ಹೈಲೈಟ್ ಮಾಡೋದೇ ಅವಶ್ಯಕತೆ ಇಲ್ಲ. ಓಕೆನಾ? ಪ್ರತಿಯೊಬ್ಬರು ಸುಧಾ ಓಕೆ ಬಿಗ್ ಬಾಸ್ ನೋಡುವಂಥವ್ರು ಅರ್ಥ ಆಗುತ್ತೆ, ಯಾರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಯಾರು ಚೆನ್ನಾಗಿ ಆಟ ಆಡ್ತಾರೆ, ಯಾರಿಗೆ ಓಟ್ ಹಾಕಬೇಕು ಅನ್ನೋದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಓಟ್ ಹಾಕಿ ಪ್ರತಿಭೆ ಇದ್ದವರು ಗೆಲ್ಲಿ. ನಾನು ಗೆಲ್ಲಿಲೇ ಗೆಲ್ಲಂತಿಲ್ಲ. ಯಾರು ಓಕೆ ಮನೋರಂಜನೆ ಮಾಡಿದ್ದಾರೆ, ಯಾರು ಸ್ಟ್ಯಾಂಡನ್ನು ತೆಗೆದುಕೊಂಡಿದ್ದಾರೆ, ಓಕೆ ಯಾರು ಓಕೆ ಅವ್ರ ಕೆಲಸವನ್ನ ಅವ್ರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಓಕೆ ಅವ್ರು ಗೆಲ್ಲಿ, ಗಿಲ್ಲಿನೇ ಗೆಲ್ಬೇಕಂತೇನಿಲ್ಲ. ಓಕೆನಾ? ಸೊ ಕನ್ನಡ ಜನತೆ ಬಿಗ್ ಬಾಸನ್ನು ಸೊ ನೋಡ್ತಾ ಇದ್ದಾರೆ. ಓಕೆ, ಕನ್ನಡ ಜನತೆ ಓಕೆ ಯಾರು ಗೆಲ್ಬೇಕಂತ ಸೊ ಡಿಸೈಡ್ ಮಾಡ್ತಾರೆ. ಹಾಗಾಗಿ ಈ ಸತೀಶ್ ಈ ಡಾಗ್ ಸತೀಶ್ ಅವ್ರ ಬಗ್ಗೆ ಓಕೆ ನಿಜವಾಗ್ಲೂ ಈ ಅಪಪ್ರಚಾರ ಬೇಡ. ಟಿವಿ ಮಾಧ್ಯಮ ಮಿತ್ರರಿಗೆ, ಯೂಟ್ಯೂಬ್ ಮಾಧ್ಯಮ ಮಿತ್ರರಿಗೆ ನಾನು ಹೇಳೋದು ಒಂದು ಕಣಕಣಿಯ ಮನವಿ. ಓಕೆನಾ? ವಿಚಾರಗಳು ತುಂಬ ಇದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಈ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much.